ಈ ಬಾರಿಯ ಐಪಿಎಲ್ ಹಲವು ವಿಚಾರಗಳಿಗೆ ಭಾರಿ ಸದ್ದು ಮಾಡ್ತಾ ಇದೆ. ಅದರಲ್ಲಿ ಪ್ರಮುಖವಾದ ವಿಚಾರ ಅಂದ್ರೆ ಅದು ಮುಂಬೈ ಇಂಡಿಯನ್ಸ್ ತಂಡದೊಳಗಿನ ಬಿರುಕು. ಹಾರ್ದಿಕ್ ಪಾಂಡ್ಯ ನಾಯಕರಾಗಿದ್ದು ಸ್ವತಃ ಆ ತಂಡದ ಆಟಗಾರರಿಗೆ ಇಷ್ಟವಿರಲಿಲ್ಲ. ರೋಹಿತ್ರಂತಹ ದಿಗ್ಗಜ ಆಟಗಾರ ಇರುವಾಗ ಪಾಂಡ್ಯನ ಅಗತ್ಯವೇ ಇರಲಿಲ್ಲ ಅನ್ನೋದು ಅಭಿಮಾನಿಗಳ ಮಾತು. ಆಟಗಾರರಿಗೆ ಇದರ ವಿರುದ್ಧ ಸಿಟ್ಟು ಹೊರಹಾಕೋದಕ್ಕಾಗೋದಿಲ್ಲ. ಆದರೆ ಅಭಿಮಾನಿಗಳು ಮಾತ್ರ ಮೈದಾನದಲ್ಲೇ ಪಾಂಡ್ಯ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ತಮ್ಮದೇ ತಂಡದ ಸೋಲನ್ನ ಮುಂಬೈ ಇಂಡಿಯನ್ಸ್ ತಂಡದ ಅಭಿಮಾನಿಗಳು ಸಂಭ್ರಮಿಸುತ್ತಿದ್ದಾರೆ. ಹೀಗೆ ಒಂದ್ ಕಡೆ ಈ ಕಾಂಟ್ರವರ್ಸಿ ಆಗ್ತಾ ಇದ್ರೆ ಮತ್ತೊಂದು ಕಡೆ ಮುಂಬೈ ಸತತವಾಗಿ ಸೋಲುತ್ತಿದೆ. ಹೌದು, ಐಪಿಎಲ್ ಸಮರದಲ್ಲಿ ಮುಂಬೈ ಇಂಡಿಯನ್ಸ್ ಸೋಲಿನ ಸುಳಿಗೆ ಸಿಲುಕಿದೆ. ಗೆಲುವಿನ ಖಾತೆ ತೆರೆಯಲಾಗದೆ ಒದ್ದಾಡ್ತಾ ಇದೆ. ಹಾಗಂತ ಈ ಬಾರಿ ಮುಂಬೈ ಕತೆ ಮುಗೀತು ಅಂತ ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ ಈ ಹಿಂದಿನ ಕೆಲ ಸೀಸನ್ಗಳಲ್ಲಿ ಮುಂಬೈ ಸೋಲಿನ ಸುಳಿಯಿಂದ ಫಿನಿಕ್ಸ್ನಂತೆ ಎದ್ದು ಬಂದಿತ್ತು. ಚಾಂಪಿಯನ್ ಪಟ್ಟವನ್ನ ಕೂಡ ಅಲಂಕರಿಸಿತ್ತು. ಈ ಬಾರಿಯ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಫ್ಲಾಪ್ ಶೋ ಮುಂದುವರೆದಿದೆ. ತವರಿನ ಅಂಗಳದಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಡೆದ ಪಂದ್ಯದಲ್ಲೂ ಅಂಬಾನಿ ಬ್ರಿಗೇಡ್ ಮಕಾಡೆ ಮಲಗಿದೆ. ಈ ಮೂಲಕ ಸತತ ಮೂರನೇ ಸೋಲು ಕಂಡಿದೆ. ಇದರಿಂದ ಮುಂಬೈ ಫ್ಯಾನ್ಸ್ ಫ್ರಾಂಚೈಸಿ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಸೋಲಿಗೆ ಹಾರ್ದಿಕ್ ಪಾಂಡ್ಯ ಅವರ ಕಳಪೆ ನಾಯಕತ್ವವೇ ಕಾರಣ ಅಂತ ಕಿಡಿಕಾರ್ತಿದ್ದಾರೆ. ರೋಹಿತ್ ಶರ್ಮಾರ ಅಭಿಮಾನಿಗಳಂತೂ ಪಾಂಡ್ಯರನ್ನ ಬಿಡದೆ ಕಾಡ್ತಿದ್ದಾರೆ. ಟಾಸ್ ವೇಳೆ ಪಾಂಡ್ಯ ವಿರುದ್ಧವಾಗಿ ಘೋಷಣೆ ಕೂಗ್ತಾ ಇದ್ದಾರೆ. ತವರಿನ ಪಂದ್ಯದಲ್ಲೂ ಹಾರ್ದಿಕ್ಗೆ ವಿರೋಧ ತಪ್ಪಲಿಲ್ಲ. ಪಂದ್ಯ ನಡೆಯುವಾಗಲೂ ಪಾಂಡ್ಯ ವಿರುದ್ಧ ಘೋಷಣೆಗಳು ಮೊಳಗಿದ್ವು. ಆದರೆ ಈ ವೇಳೆ ರೋಹಿತ್ ಹಾಗೆಲ್ಲ ಕೂಗಬೇಡಿ ಅಂತ ಸನ್ನೆ ಮಾಡುವ ಮೂಲಕ ಅಭಿಮಾನಿಗಳನ್ನ ಸುಮ್ಮನಿರಿಸಿದ್ರು. ಇದೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಮುಂಬೈ ಇಂಡಿಯನ್ಸ್ ತಂಡದ ಸೋಲಿನ ಕತೆ ಪ್ರತಿ ಸೀಸನ್ನಲ್ಲೂ ಇದೇ ರೀತಿ ಇರುತ್ತೆ. ಮೊದಲಿಗೆ ಸಾಲು ಸಾಲು ಸೋಲೋದು, ಕೊನೆ ಹಂತದಲ್ಲಿ ಸಾಲು ಸಾಲು ಮ್ಯಾಚ್ಗಳನ್ನ ಗೆದ್ದುಕೊಂಡು ಬರೋದು, ಇದೊಂದು ರೀತಿ ಮುಂಬೈನ ಪ್ಯಾಟರ್ನ್ ಆಗಿ ಹೋಗಿದೆ. ಹೌದು, ಮುಂಬೈ ಸದ್ಯ ಸೋಲಿನ ಸುಳಿಗೆ ಸಿಲುಕಿದೆ. ಹಾಗಂತ ಈ ಬಾರಿ ಅದರ ಕತೆ ಮುಗೀತು ಅಂತ ಹೇಳಲು ಸಾಧ್ಯವಿಲ್ಲ. ಯಾಕಂದ್ರೆ ಈ ಹಿಂದಿನ ಕೆಲ ಸೀಸನ್ಗಳಲ್ಲಿ ಮುಂಬೈ ಸೋಲಿನ ಸುಳಿಯಿಂದ ಫಿನಿಕ್ಸ್ನಂತೆ ಎದ್ದು ಬಂದಿತ್ತು. ಅಲ್ಲದೆ ಚಾಂಪಿಯನ್ಸ್ ಪಟ್ಟವನ್ನ ಕೂಡ ಅಲಂಕರಿಸಿತ್ತು. ಎರಡು ಸಾವಿರದ ಹದಿನೈದರಲ್ಲೂ ಹ್ಯಾಟ್ರಿಕ್ ಸೋಲು ಕಂಡರೂ ಕಪ್ ಎತ್ತಿ ಹಿಡಿದಿತ್ತು. ಇನ್ನು ಎರಡು ಸಾವಿರದ ಹದಿಮೂರರಿಂದ ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯ ಗೆದ್ದಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ಅಂಬಾನಿ ಪಡೆ ಮೊದಲ ಪಂದ್ಯವನ್ನ ಗೆದ್ದಿತ್ತು. ಅದೇ ಲಾಸ್ಟ್. ಅಲ್ಲಿಂದ ಇಲ್ಲಿವರೆಗೆ ಸತತವಾಗಿ ಮುಂಬೈ ಇಂಡಿಯನ್ಸ್ ಆರಂಭಿಕ ಪಂದ್ಯದಲ್ಲಿ ಸೋಲು ಕಂಡಿದೆ. ಇದರಲ್ಲಿ ಮೂರು ಬಾರಿ ಆರ್ ಸಿ ಬಿಗೆ ಶರಣಾಗಿದೆ. ಎರಡ್ ಸಾವಿರದ ಹದಿನೈದು, ಹದಿನೇಳು, ಹತ್ತೊಂಬತ್ತು ಹಾಗೂ ಇಪ್ಪತ್ತರಲ್ಲಿ ಮುಂಬೈ ಫಸ್ಟ್ ಮ್ಯಾಚ್ ಸೋಲು ಕಂಡಿತ್ತು. ಆದರೆ ಈ ಐದು ಸೀಸನ್ನಲ್ಲೂ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಹೀಗೆ ಮೊದಲಿಗೆ ಸೋತು ಕೊನೆ ಹಂತದಲ್ಲಿ ಕಂಬ್ಯಾಕ್ ಮಾಡೋದರಲ್ಲಿ ಮುಂಬೈ ಎತ್ತಿದ ಕೈ. ಹೌದು, ಆಗ್ಲೇ ಹೇಳಿದಂತೆ ಮುಂಬೈ ಪಡೆಯನ್ನ ಲೈಟ್ ಆಗಿ ತೆಗೆದುಕೊಳ್ಳುವಂತಿಲ್ಲ. ಇತಿಹಾಸವು ಮುಂಬೈ ಪರವಾಗಿದೆ. ಆದರೆ ಹಿಂದಿನ ಐದು ಸೀಸನ್ಗಳ ಮ್ಯಾಜಿಕ್ ಈ ಬಾರಿ ರಿಪೀಟ್ ಆಗುತ್ತೆ ಅಂತ ಹೇಳೋದು ಕಷ್ಟ.
ಸದ್ಯ ಮುಂಬೈ ತಂಡದಲ್ಲಿ ಎಲ್ಲವೂ ಸರಿ ಇಲ್ಲ. ತಂಡ ಎರಡೆರಡು ಬಣಗಳಾಗಿ ಒಡೆದು ಹೋಗಿದೆ. ಮತ್ತೊಂದು ಕಡೆ ಹಾರ್ದಿಕ್ ಮನಸ್ಸಿಗೆ ಬಂದಂತೆ ನಿರ್ಧಾರಗಳನ್ನ ಕೈಗೊಳ್ಳುತ್ತಿದ್ದಾರೆ. ಆದರೆ ಈ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಿಕೊಂಡ್ರೆ ಆರನೇ ಬಾರಿ ಮುಂಬೈ ಕಪ್ ಗೆದ್ರು ಅಚ್ಚರಿ ಇಲ್ಲ. ಮತ್ತೊಂದು ಕಡೆ ನಾಯಕನನ್ನ ಬದಲಾಯಿಸಬೇಕು ಅಂತ ಅಭಿಮಾನಿಗಳು ಒತ್ತಾಯಿಸುತ್ತಿದ್ದಾರೆ. ಹ್ಯಾಟ್ರಿಕ್ ಸೋಲಿನ ಬಳಿಕವಂತೂ ನಾಯಕತ್ವದಲ್ಲಿ ಬದಲಾವಣೆ ಆಗಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನವೇ ಶುರುವಾಗಿದೆ. ನಿಮ್ಮ ಪ್ರಕಾರ ಮುಂಬೈ ನಾಯಕತ್ವದಲ್ಲಿ ಬದಲಾವಣೆ ಆಗಬೇಕಾ? ಕಾಮೆಂಟ್ ಮಾಡಿ.